ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಆಸಕ್ತಿದಾಯಕ ವಿಷಯವನ್ನು ತಿಳಿದುಕೊಳ್ಳೋಣ. ಕಾರ್ಗಳಿಗೆ ಹಳದಿ ಬೋರ್ಡ್ ಯಾಕೆ ಇರುತ್ತದೆ ನಿಮಗೆ ಗೊತ್ತಾ? ರಸ್ತೆಯಲ್ಲಿ ನೋಡಿದರೆ ಕೆಲ ಕಾರುಗಳಿಗೆ ಬಿಳಿ ಬೋರ್ಡ್ ಇರುತ್ತದೆ, ಕೆಲವು ಕಾರುಗಳಿಗೆ ಹಳದಿ ಬೋರ್ಡ್ ಇರುತ್ತದೆ, ಅಲ್ಲವೇ? ಅದಕ್ಕೆ ಕಾರಣ ಇದೆ. ಬಿಳಿ ಬೋರ್ಡ್ ಕಾರುಗಳು, ಇವು ಖಾಸಗಿ ವಾಹನಗಳು, ಅಂದರೆ ನಮ್ಮ ವೈಯಕ್ತಿಕ ಬಳಕೆಗಾಗಿ ಖರೀದಿಸಿದ ಕಾರುಗಳು. ಉದಾಹರಣೆಗೆ ನಿಮ್ಮ ಮನೆಯ ಕಾರ್ ಅಥವಾ ಸ್ನೇಹಿತನ ಕಾರ್. ಹಳದಿ ಬೋರ್ಡ್ ಕಾರುಗಳು, ಇವು ವಾಣಿಜ್ಯ ವಾಹನಗಳು, ಅಂದರೆ ಪ್ರಯಾಣಿಕರನ್ನು ಅಥವಾ ಸರಕುಗಳನ್ನು ಸಾಗಿಸಲು ಬಳಸಲಾಗುವ ಕಾರುಗಳು. ಉದಾಹರಣೆಗೆ ಟ್ಯಾಕ್ಸಿ, ಕ್ಯಾಬ್, ಬಸ್ ಅಥವಾ ಟ್ರಕ್. ಭಾರತ ಸರ್ಕಾರದ ನಿಯಮ ಪ್ರಕಾರ ಯಾರು ಪ್ರಯಾಣಿಕರಿಂದ ಹಣ ಪಡೆದು ಸೇವೆ ಕೊಡುತ್ತಾರೆ, ಅವರು ಹಳದಿ ಬೋರ್ಡ್ ಬಳಸಬೇಕು. ಇದು ಆರ್ಟಿಒ ನಿಯಮಗಳ ಭಾಗವಾಗಿದೆ. ಗಮನಿಸಿ, ಖಾಸಗಿ ಕಾರನ್ನು ಹಳದಿ ಬೋರ್ಡ್ನಂತೆ ಬಳಸಿದರೆ ಅಥವಾ ಅದರ ವಿರುದ್ಧ ಮಾಡಿದರೆ ದಂಡ ಮತ್ತು ಕಾನೂನು ಕ್ರಮ ಇರಬಹುದು. ಹಾಗಾದರೆ ನೆನಪಿಟ್ಟುಕೊಳ್ಳಿ, ಬಿಳಿ ಬೋರ್ಡ್ ಇದ್ದರೆ ಖಾಸಗಿ ಬಳಕೆ ಅಥವಾ ವೈಯಕ್ತಿಕ ಬಳಕೆ, ಹಳದಿ ಬೋರ್ಡ್ ಇದ್ದರೆ ವಾಣಿಜ್ಯ ಬಳಕೆ. ಇಂತಹ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಾಗಿ ನಮ್ಮ ಚಾನೆಲ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.